ನಮಸ್ಕಾರ ಸ್ನೇಹಿತರೆ, ನಮ್ಮಲ್ಲಿ ಪಿಂಜಾರ ಓಣಿ ಹಳೆ ಮಸೀದಿ. ಪಿಂಜಾರ ಓಣಿ ಹಳೆ ಮಸೀದಿ ಇದು. ಏನು ಯಾರಾದರೂ ಹೇಳಿದರೆ ಬರ್ತಾರೆ, ಆಟೋದವರಾಗಲಿ ಗಾಡಿಗಳಾಗಲಿ. ಈ ಮಸೀದಿ ಇದೆಯಲ್ಲ, ಅಪೋಸಿಟ್ಟು ಓಣಿ. ಈ ಮಸೀದಿ ಓಣಿ ಸೀದಾ ಹೋದರೆ ಇಲ್ಲಿ ಎರಡು ಸ್ಟೇರ್ ಗೇಜ್ ಕಾಣ್ತಾ ಇದೆಯಲ್ಲ, ಇದೇ ಮನೆ. ಈ ಸ್ಟೇರ್ ಗೇಜ್ ಹತ್ರ ಈ ಸ್ಟೇರ್ ಗೇಜ್ ಕಾಣ್ತಾ ಇದೆಯಲ್ಲ, ಇದೇ ಬಣ್ಣದ ಮನೆ. ಇಲ್ಲಿ ಬಂದರೆ ನೋಡಿ, ಇಲ್ಲಿ ಎಷ್ಟು ನೋಡಿ, ಇಷ್ಟೆಲ್ಲ ಗೋದಾಗಳಿದೆ, ದೇವರ ಉಡಿಚೀಲಗಳು. ಎಲ್ಲ ರೆಡಿ ಇದೆ. ಯಾರು ಬೇಕಾದರೂ ಈ ಸ್ಕ್ರೀನ್ನಲ್ಲಿ ಕಾಣ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿದರೆ ಅವರು ಹೇಳ್ತಾರೆ ಅಡ್ರೆಸ್ಸು. ಮತ್ತು ಇದರಲ್ಲಿ ಫೋನ್ ನಂಬರ್ ಲಿಂಕ್ ಮಾಡಿರ್ತೀನಿ ನೋಡಿ. ಆಮೇಲೆ ಛತ್ರಿಗಳು ಇದೆ ರೆಡಿ. ಬರಬೇಕು, ಛತ್ರಿ ತಗೋಬೇಕು, ಹೋಗ್ತಾ ಇರಬೇಕು ಆಗಿದೆ. ಅವರು ಮಾಡಿ ಇದು ಗೋದ ಮಾಡೋದ್ರನ್ನ ಕೂಡ ಫೋಟೋ ಹಾಕ್ತೀನಿ, ಅವ್ರದ್ದು ಫೋಟೋ. ಬರುತ್ತೆ. ಇದು ಗೋದ ಹಾಕ್ಯಳಪ್ಪ, ಈ ಥರ ಹಾಕ್ಕೋಬೋದು. ರೈಟ್ ಸೈಡ್ ಆದರೂ ರೈಟ್ ಸೈಡ್ ಹಾಕ್ಕೋಬೋದು, ಲೆಫ್ಟ್ ಸೈಡ್ ಆದರೆ ಲೆಫ್ಟ್ ಸೈಡ್ ಹಾಕ್ಕೋಬೋದು. ನೋಡಿ, ಹೀಗೆಲ್ಲ ಬರುತ್ತೆ ಇದು. ಬಿಡು, ಕೈ ಬಿಡು. ಇದರಲ್ಲಿ ದೇವರು ಉಡಿಚೀಲನ್ನು ತುಂಬ ಇಡ್ತಾರೆ, ಕಟ್ಟಿಗೆನ. ನೋಡಿ, ನಿಮಗೆ ಯಾವ ಥರ ಬೇಕಾದರೂ ಆ ಥರ. ನೋಡಿ.
ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಈ ಥರನೂ ಹಾಕ್ಕೋಬೋದು ರೈಟ್ ಸೈಡು. ಆಮೇಲೆ ಮತ್ತು ಇದು ಲೆಫ್ಟ್ ಸೈಡು, ಇದು ಲೆಫ್ಟ್ ಸೈಡನ್ನು ಬರುತ್ತೆ, ಇದು ಲೆಫ್ಟ್ ಸೈಡನ್ನು ಬರುತ್ತೆ. ಈಗ ನಿಮ್ಗೆ ಯಾವ ಥರ ಬೇಕಾದರೆ ಆ ಥರ ಹಾಕ್ಕೋಬೋದು. ಆಮೇಲೆ ಇನ್ನೊಂದಿದೆ ಕಾಶಿಮಾ, ನೋಡಿ, ಇದು ಡಬಲ್ ಸೈಡ್, ಇದು ಡಬಲ್ ಸೈಡ್ ಬರುತ್ತೆ. ಇದು ನೋಡಿ, ಹಾಕ್ತಾ ಇದ್ದೀನಿ, ಈ ಥರ ಬರುತ್ತೆ. ಏನು ಈ ಟೈಪು ಡಬಲ್ ಸೈಡ್ ಬರುತ್ತೆ. ಏನು ಇಲ್ಲಿ ದೇವ್ರದ್ದು ಇದು ದೇವ್ರು ಕುಂದ್ರಿಸ್ಬೋದು. ಏನು ನಿಮಗೆ ಅಡ್ಜಸ್ಟ್ ಯಾವ ಟೈಪ್ ಆದರೂ ಆ ಟೈಪು. ಆಮೇಲೆ ಇಲ್ಲಿ ಹಿಂದ್ಗಡೆ ಮುಂದೆ ಬರುತ್ತೆ ಅಂತಂದ್ರಿಗಿನ ಇಲ್ಲಿ ಕಟ್ಕೊಳ್ಳೋಕ್ಕೆ ಇಲ್ಲಿ ಎರಡು ಕೊಟ್ಟಿದ್ದಾರಲ್ಲ, ಇಲ್ಲಿ ಹಿಂಗೆ ಕಟ್ಕೊಳ್ಳೋಕ್ಕೆ ಬರುತ್ತೆ. ಹೀಗೆ ಈ ಥರ ನೋಡಿ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಮಾಡಿದವ್ರದ್ದು, ಮತ್ತು ಅವ್ರದ್ದು ಫೋಟೋನೂ ಹಾಕ್ತೀನಿ. ಇದು ಎಲ್ಲಪ್ಪ ಅಂದ್ರೆಗಿನ ಪಿಂಜಾರ ಓಣಿ, ಬಳ್ಳಾರಿ ಇಲ್ಲಿರತ್ತೆ. ಡೋರ್ ನಂಬರ್ ಬಂದು 28/1 ಹೀಗಿದೆ ನೋಡ್ರಿ. ಆಮೇಲೆ ಈ ಥರನೂ ಇದೆ, ಈ ಥರನೂ ಇದೆ ಗೋದಾ. ಆಮೇಲೆ ಇನ್ನು ಇದು ಯಾವಪ್ಪ, ಇದೂ ಇದು ಎಲ್ಲ ಆರ್ಡ್ರ್ ಕೊಟ್ರಿಗಿನ ಜಲ್ದಿ ಮಾಡಿಕೊಡ್ತಾರೆ. ಆರ್ಡ್ರ್ ಕೊಟ್ಟರೆ ಏನು ನೀವು ಫೋನ್ ಮುಖಾಂತರ ನೋಡ್ಕೊಂಡಿದ್ದೀರಾ, ಬಂದು ಇಲ್ಲಿನೂ ಕೊಡ್ಬೋದು, ಇಲ್ಲ ಫೋನ್ನಲ್ಲಿ ಇದು ಮಾಡಿದ್ರಿಗಿನ ಇದನ್ನು ತೋರಿಸ್ತಾರೆ. ಎಷ್ಟನ ಆಗಲಿ ನೀವು ಮುಂದೆ ಬಂದ್ರೇ ಚಂದ ಇದಕ್ಕೆ. ಆಮೇಲೆ ಇಲ್ಲಿ ಛತ್ರಿ ಇದೆ ನೋಡಿ, ರೆಡಿ ಇರೋದು ಛತ್ರಿ ಇದು ರೆಡಿ ಇರೋಂಥ ಛತ್ರಿ, ಬಟ್ಟೆ ಗಿಟ್ಟೆ ಎಲ್ಲ ರೆಡಿ ಇದೆ. ಇದು ಏನಪ್ಪ ಅಂದರೆ ನಾನು ಓಪನ್ ಮಾಡ್ತಾ ಇಲ್ಲ, ಓಪನ್ ಮಾಡಿದರೆ ಮತ್ತೆ ಕಟ್ಟಿಡಬೇಕು. ಎಷ್ಟು, 1 2 ಎರಡಿದೆ, 4 ಟೋಟಲ್ ಇರೋದು. ಏನು ನಿಮಗೆ ಎರಡು ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಮೇಲೆ ಕಳಸನೂ ಬರುತ್ತೆ, ಇದು ಈ ಥರ ಕಳಸನೂ ಬರುತ್ತೆ, ಈ ಥರ ಕಳಸ ಬರುತ್ತೆ ಮೇಲ್ಗಡೆ. ಏನು ಇದಕ್ಕೆ ನೀವು ಆರ್ಡ್ರ್ ಕೊಟ್ರಿಗಿನ ಜಲ್ದಿ ಆರ್ಡ್ರ್ ಕೊಟ್ರಿಗಿನ ಚಲೋ ಇರುತ್ತೆ ನೋಡಿ. ಎಲ್ಲ ರಾಗಿದೆ ಇದು. ಆಮೇಲೆ ಇದು ಇನ್ನೊಂದು ಯಾವ್ದಪ್ಪ, ಮೇಲೆ ಚಾಂತರ ಬರುತ್ತೆ. ಎಲ್ಲೈತಿ ಇಂಥದ್ದು ಬಾ ತೋರಿಸು, ಸ್ಟಾಪ್ ಮಾಡು.
ಬಾರ್ಲೆ ನೀನು. ಈ ಥರನೂ ಬಟ್ಟೆ ಇದೆ ನೋಡಿ. ಎಲ್ಲ ಇದು ವೆಲ್ವೆಟ್, ಇದೆಲ್ಲ ವೆಲ್ವೆಟ್ ಇದು ನೋಡಿ. ಎಲ್ಲ ಇದೆಲ್ಲ ಮಿಷನ್ ವರ್ಕು, ಇದೆಲ್ಲ ಮಿಷನ್ ವರ್ಕ್ ಬರುತ್ತೆ. ಟೂ ಸೈಡ್ ಇದೆಲ್ಲ ಪ್ಯೂರ್ ಕಾಟನ್. ಇದು ಕಾಟನ್ನಲ್ಲಿ ಮಾಡೋಂತಿರೋದು. ಇದು ಒಳಗಡೆನೂ ಚಂದ ಕಾಣುತ್ತೆ, ಆಮೇಲೆ ಹೊರಗಡೆ ಕೂಡ ಚಂದ ಕಾಣುತ್ತೆ. ಹೊರಗಡೆ ಒಳಗಡೆ ಈ ಥರ ಬಟ್ಟೆ ಬರುತ್ತೆ. ಇಲ್ಲಿ ಇನ್ನೂ ಲೇಸ್ ಹಚ್ಚಿಲ್ಲ ಇದರಲ್ಲಿ. ಮಸಾಲ ಇದು ಬರುತ್ತಲ್ಲ, ಏನಪ್ಪ ಅಂದರೆ ಈ ಥರ ಲೇಸು,
ಇಲ್ಲ ಐತಲ್ಲ ಇದಕ್ಕೆ.
ಈ ಥರ ಲೇಸು ಹಚ್ಚಿಲ್ಲ ಇನ್ನು, ಇದಕ್ಕೆ ಹಚ್ಚಬೇಕು. ಏನು ನೀವು ನಾನು ಕೊಟ್ಟಿರ್ತೀನಿ ನಂಬರು, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಹೆಸರು ಬಂದು ಬಿ ಆರ್ ಹೊನ್ನೂರ್ ಸಾಬ್ ಅಂತಂದು, ಬಳ್ಳಾರಿ. ನೋಡಿ, ಒಂದು ಕಲರ್ ಇದೆ, ಇಲ್ಲೊಂದು ಕಲರ್ ಇದೆ. ಈ ಥರ ಲೇಸ್ ಹಚ್ಚಿಲ್ಲ ನೋಡಿ. ಈ ಕಲರ್ ಎಲ್ಲ ಡಿಸೈನ್ ಬರುತ್ತೆ. ಸ್ಟಾಪ್ ಮಾಡಿ ನೋಡಿ, ಆನ್ ಆಯ್ತಾ ನೋಡಿ. ಈ ಕಲರ್ ಎಲ್ಲ ಬರುತ್ತೆ, ಈ ಕಲರ್ಸ್,
ಹಿಂದಕ್ಕೂ
ಈ ಕಲರ್ ಬರುತ್ತೆ. ಒಳಗಡೆ ಈ ಥರ ಇರುತ್ತೆ. ಆಮೇಲೆ ಇದು ಲೇಸ್ ಇದೆ, ಲೇಸ್ ಹಚ್ಬೇಕು ಅದಕ್ಕಿನ್ನ ಲೇಸ್ ಹಚ್ಚಿಲ್ಲ ನೋಡಿ. ಇದು ಅಮೌಂಟ್ ಎಷ್ಟಿದೆ ನನಗೆ ಗೊತ್ತಿಲ್ಲ, ಏನು ಇದು ಎಷ್ಟಿದೆ ಗೊತ್ತಿಲ್ಲ ನನಗೆ ಅಮೌಂಟು, ಆದರೆ ಹೇಳ್ತಾ ಇದ್ದೀನಿ. ಇವಾಗ ಕೆಲವರು ದೂರ ಇರ್ತೀರಿ, ಎಲ್ಲ ಇಲ್ಲಿ ಬಳ್ಳಾರಿಗೆ ಬಂದೇ ಆರ್ಡರ್ ತಗೊಂಡು ಹೋಗ್ಬೇಕು. ಯಾರು ಬಸ್ಸಿಗೆ ಇಟ್ಟು ಕಳ್ಸೋಂಥ ವ್ಯಕ್ತಿಗಳು ಇಲ್ಲ, ನೀವೇ ಬಂದು ನೀವೇ ತಗೊಂಡು ಹೋಗ್ಬೇಕು. ನೋಡಿ, ಇದು ಕಳಸ ಇದೆ, ಕಳಸ. ಇದರಲ್ಲಿ ಚಂದಪ್ಪ ಬರುತ್ತೆ, ಮೇಲೆ ಸ್ಟಾರ್ ಬರುತ್ತೆ.
ಆ ಬಟ್ಟೆಗೆ ಐತಲ್ಲ, ಬಟ್ಟೆಗೆ ಬಟ್ಟೆ ಇವೆ ನೋಡಿಸಲ್ಲ ಆ ಕಡೆ ಹೋಗ್ಲಿ ನೋಡ್ಸು.
ಹಾಂ, ಏನು ಬಟ್ಟೆ? ಈ ಬಟ್ಟೆ ಅದ ಇದೆಲ್ಲ ಈಗ ಬರುತ್ತೆ ಛತ್ರಿಗೆ, ಬಟ್ಟಿಗೆ ಈ ಥರ ಬರುತ್ತೆ.
ಚಂದಪ್ಪ ಆಯ್ತಲ್ಲ.
ಏನು ಚಾಂತಾರ ಕೂಡ ಇರುತ್ತೆ, ಸ್ಟಾರ್ ಇರುತ್ತೆ. ನಿಮಗೆ ಯಾವ್ದು ಬೇಕಾದ್ರೆ ಅವೈಲೇಬಲ್ ಇದೆ. ಬಂದು ಅಂದ್ರೆಗಿನ ಇನ್ನೊಂದು 10 ದಿನ ಮುಂದೆನೇ ಬಂದು ಸ್ವಲ್ಪ ನೋಡ್ಕೊಂಡು ತಗೊಂಡು ಹೋಗೋದು ಒಳ್ಳೆಯದು. ಸ್ಟಾಪ್ ಮಾಡಪ್ಪ.
ಹಲೋ ಗೆಳೆಯರೇ, ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಮುಂದೆ ಮಾಡಿರುವಂತಹ ವಿಡಿಯೋಗಳಿಗೆ ನೋಟಿಫಿಕೇಷನ್ ಬರುತ್ತೆ. ಏನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆಮೇಲೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.